ಓ ಬಂದರೆ ಸ್ನೇಹಿತರೆ ಬನ್ನಿ. ಏನಪ್ಪ ಅಂದರೆ ಇವತ್ತು ಎಲ್ಲರೂ ಹೇಳ್ತೀರ ಅದೇನಪ್ಪ ಅಪ್ಡೇಟ್ ಬರುತ್ತದು, ಹಾಂ Circumvention Policy ಅಂತ ಒಂದು ಅಪ್ಡೇಟ್ ಬಂದಿದೆ.
Circumvention policy.
ಎಲ್ಲರೂ ಮಾಡ್ತಾಯಿದ್ದಾರೆ ಬರುತ್ತೆ, ಆಲ್ ಓವರ್ ಇಂಡಿಯಾ ಕ್ರಿಯೇಟರ್ಸು, ಯಾರ ಟೆಕ್ ಚಾನಲ್ ಇದೆ, ಯಾರ ಕ್ರಿಯೇಟರ್ಸ್ ಇದ್ದಾರೆ, ಎಲ್ಲರೂ ಮಾಡ್ತಾಯಿದ್ದಾರೆ. ನೀವು ಮಾತ್ರ ಮಾಡಿಲ್ಲ ಅಲ್ಲ ಸರ್ ಅಂತ ತುಂಬ ಜನ ಕಮೆಂಟ್ ಹಾಕ್ರು. ನಿಜ ಹೇಳ್ತೀನಿ ಸ್ನೇಹಿತರೆ, ಒಂದು ತಿಂಗಳ ಮುಂಚೆನೇ ಈ ಅಪ್ಡೇಟ್ ಬಂದಾಗೋಗಿತ್ತು. ಅದ್ರ ಬಗ್ಗೆ ಪ್ರಾಬ್ಲಮ್ ಕೂಡ ಬರುತ್ತೆ, ಸಾಲ್ವ್ ಮಾಡಿಬಿಟ್ಟಿದ್ದ. ಏನು ಸರ್ ಯಾವಾಗ ಕೇಳಿದ್ರು ಮೊದಲೇ ಮಾಡ್ತೀವಿ ಮೊದಲೇ ಮಾಡ್ತೀವಿ ಅಂತೀರಾ, ಏನು ಸರ್ ನೀವು ಅಂತ ಹೇಳ್ತೀರಾ? ಹೌದು ನಿಜ, ಸುಳ್ಳು ಹೇಳಲ್ಲ. ಪ್ರೂಫ್ ಸಮೇತ ತೋರಿಸ್ತೀನಿ ನೋಡಿ, ಬೇರೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ, ಸ್ಕ್ರೀನ್ಶಾಟ್ ಹಾಕಿ ಆ ವಿಡಿಯೋ ಹೋಗಿ ನೋಡಿ. ಯಾವ ವಿಡಿಯೋ ಹೇಳುತ್ತಾ, ನಿಮ್ಮ ಏನೋ ಬರುತ್ತದು, ನಿಮ್ಮ ಸಗಳೆ ಅದೇ ಪರಿಹಾರ ಅಂತ ಹಾಕಿದ್ದಾನೆ ತಮ್ನೇಲಲ್ಲಿ ಅಲ್ವಾ?
ನಿಮ್ಮ ಸಮಸ್ಯೆಗೆ ನಮ್ಮಲ್ಲಿದೆ ಪರಿಹಾರ. ಹೌದು
ಅದಕ್ಕೆ ಹೋಗಿ ನೋಡಿ, ಓಕೆನಾ? ಅದ್ರಲ್ಲಿ ಒಬ್ರು ಚಾನಲ್ ಬಂದಿತ್ತು, ಅವರು ಟೈಲರಿಂಗ್ ಏನೋ ಮಾಡ್ತಾಯಿದ್ರು, ಅವ್ರದ್ದು ಚಾನಲ್ ಡಿಲೀಟ್ ಆಗಿತ್ತು, ಸೇಮ್ ಇದೇ ಬಂದು. ಹಾಂ, ಆವಾಗ ಅವ್ರದ್ದು ರಿಕವರಿ ಮಾಡಿ ಕೂಡ ಕೊಟ್ಟಿದ್ದೀವಿ. ನೀವು ನಂಬಲ್ಲ ಫ್ರೆಂಡ್ಸ್, ನಮ್ಮ ಹತ್ರ ಒಂದು ತಿಂಗಳಿಂದ ಆಚೆಗೆ ಹತ್ತು ಚಾನಲ್ ಬಂದಿದೆ ಅಲ್ವಾ ಭರತ್?
ಹೌದು.
ಅದರಲ್ಲಿ ಭರತ ಒಂಬತ್ತು ಚಾನಲ್ನ ರಿಕವರಿ ಮಾಡಿ ಕೊಟ್ಟಿದ್ದಾನೆ. ನಂಬಲ್ಲ ಅಲ್ವಾ ನೀವು? ಒಂದೇ ಒಂದು ಚಾನಲ್ ಮಾತ್ರ ರಿಕವರಿ ಮಾಡಿಕೊಡೋಕೆ ಆಗಿಲ್ಲ. Because ಅಲ್ಲಿ ನೀವು ಎಷ್ಟು ದೊಡ್ಡ ತಪ್ಪು ಮಾಡಿರ್ತೀರೋ, ಈಗ ಹೆಂಗೆ ನಮ್ಮ ಸಮಾಜದಲ್ಲಿ ಪೊಲೀಸಲ್ಲಿ ಒಂದು ಏನಿದೆ ಲಾ ಇದೆ, ಒಂದು ತಪ್ಪು ಮಾಡಿದ್ರೆ ಈ ತಪ್ಪು ಮಾಡಿದ್ರೆ ಈ ಶಿಕ್ಷೆ ಅಂತ, ಹಂಗೆ ಯೂಟ್ಯೂಬ್ನಲ್ಲೂ ಇದ್ದೇ ಇರುತ್ತೆ. ಈ ತಪ್ಪಿಗೆ ಈ ಥರ ಒಂದು ನಿಮ್ಮ ಚಾನಲ್ ಬ್ಲಾಕ್ ಮಾಡ್ತೀವಿ, ಈ ಥರ ಕಮೆಂಟ್ನ ಇದು ಮಾಡ್ತೀವಿ, ಸ್ಟ್ರೈಕ್ ಕೊಡ್ತೀವಿ ಅಂತೆಲ್ಲ ಇರುತ್ತಲ್ಲ, ಹಂಗೆ ಇರುತ್ತೆ. ನೀವು ತಪ್ಪು ಮೇಲೆ ನಿಮ್ಮ ಚಾನಲ್ ರಿಕವರಿ ಮಾಡ್ಕೊಳ್ಳೋದು ರಿವ್ಯೂ ಮಾಡಿ, ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ, ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ ಆಮೇಲೆ. ಹಾಂ, ಮಾಡ್ಕೊಡ್ಬೋದು, ಅದು ನಿಮ್ಮ ತಪ್ಪು ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಈಗ ಬರೋಣ. ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಬರ್ತಾ ಹೇಳ್ತೀನಿ ಅಂತ ಹೇಳಿದ್ದೇನೆ. ಅದಕ್ಕೋಸ್ಕರ ನಾವು ಡೀಟೇಲ್ ಆಗಿ ವಿಡಿಯೋ ಮಾಡಿ ಅಂತ ಹೇಳೋದಕ್ಕೆ ತುಂಬ ಜನ ಕಮೆಂಟ್ ಹಾಕಿದ್ರಿ, ಪ್ರೂಫ್ ಸಮೇತ ವಿಡಿಯೋ ಮಾಡಿ ಸರ್, ನೀವು ಚೆನ್ನಾಗಿ ಮಾಡ್ತೀರಾ ಇಬ್ಬರು ಅಪ್ಪ ಮಗಳು ಕೂತ್ಕೊಂಡು ಅಂತ. ಬನ್ನಿ ಈಗ ಕೇಳೋಣ. ಬರುತ್ತೆ, ಹೇಳು ಬರುತ್ತೆ ಏನಿದು?
ಓಕೆ ಪಾಪ, ನೋಡ್ ಪಾಪ, ಇವ್ರಿಗೇನೆ ಬಂದಿದ್ದ ಆ ಪರ್ಟಿಕ್ಯುಲರ್ ಸರ್ಕಮ್ವೆನ್ಷನ್ ಪಾಲಿಸಿಯಿಂದ ಚಾನಲ್ ಡಿಲೀಟ್ ಆಯಿತು.
ಹ್ಞೂ
ಸೊ ಅಕಸ್ಮಾತ್ ಏನಾದರೂ ನಮ್ಮ ಪರ್ಟಿಕ್ಯುಲರ್ ಚಾನಲ್ ಡಿಲೀಟ್ ಆದರೆ ಈ ಥರ ಮೇಲೆ ಬರುತ್ತೆ, ಟರ್ಮಿನೇಟ್ ಅಂದರೆ ಡಿಲೀಟ್ ಇಲ್ಲಿ.
ಓಕೆ
ಸೊ ಅದನ್ನ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ.
ಓಕೆ ಅಂದರೆ ಡಿಲೀಟ್ ಆದಮೇಲೆ ಬರುತ್ತೆ ಮೆಸೇಜು.
ಹೌದು, ಡಿಲೀಟ್ ಆಮೇಲೆ ಮೇಲ್ ಬರೋದು ನಮಗೆ.
ಓಕೆ, ಏನಕ್ಕೆ ಡಿಲೀಟ್ ಮಾಡಿದೀವಿ ನಿಮ್ಮ ಚಾನಲ್, ಯಾವ ಒಂದು ಪಾಲಿಸಿ ಮೇಲೆ ಡಿಲೀಟ್ ಮಾಡಿದೀವಿ ಅಂತ ಮೇಲ್ ಬರುತ್ತೆ. ಈ ಮೇಲ್ ಬಂದರೆ ಅರ್ಥ ಮಾಡ್ಕೊಂಬಿಡಿ ನಿಮ್ಮ ಚಾನಲ್ ಡಿಲೀಟ್ ಆಗಿದೆ ಅಂತ ಅರ್ಥ. Okay, next.
ಆಮೇಲೆ ಪಾಪ ಈ ಥರ ಹಾಯ್ ಅಂತ ಕಳಿಸ್ತಾರೆ ನಿಮಗೆ, ನಿಮ್ಮ ಹೆಸ್ರು ಹಾಕಿ ನಿಮ್ಮ ಚಾನೆಲ್ನ ಕರೆಕ್ಟಾಗಿ ನೋಡಿದೀವಿ ಮತ್ತು ರಿವ್ಯೂ ಮಾಡಿದ್ದೀವಿ.
ಹ್ಞೂ ಹಾಂ ಓಕೆ
ಅದರಲ್ಲಿ ಒಂದು ವೈಲೇಷನ್ ಇದೆ, ಅದು ನಮ್ಮದು ಸರ್ಕಮ್ವೆನ್ಷನ್ ಪಾಲಿಸಿನ ವೈಲೇಟ್ ಮಾಡ್ತಿದೆ, ಅದಕ್ಕೆ ಯೂಟ್ಯೂಬಿಂದ ನಿಮ್ಮ ಪರ್ಟಿಕ್ಯುಲರ್ ಚಾನೆಲ್ನ ರಿಮೂವ್ ಮಾಡ್ತಾ ಇದ್ದೀವಿ ಅಂತ ಒಂದು ಮೇಲ್ ನಮಗೆ ಕಳಿಸಿರ್ತಾರೆ ಪಾಪ.
ಹ್ಞೂ ಓಕೆ ಓಕೆ ಓಕೆ
ಆಮೇಲೆ ಪಾಪ ಈಗ ಸರ್ಕಮ್ವೆನ್ಷನ್ ಪಾಲಿಸಿ ಎಂದರೇನು, ಇದರ ಅರ್ಥ ಏನು, ಸೊ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಪಾಪ.
ಹಾಂ ಹ್ಞೂ ಹ್ಞೂ
ಸೊ ಸರ್ಕಮ್ವೆನ್ಷನ್ ಪಾಲಿಸಿ ಅಂದ್ರೆ ಏನಂತ ಅಂದ್ರೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಪಾಪ.
ಹಾಂ
ಸರ್ಕಮ್ವೆನ್ಷನ್ ಆ ಪದದಲ್ಲಿ ಅರ್ಥ ಇದೆ ಏನು, going round or in this case ignoring a ban ಇದು.
ban. ಓಕೆ
ಓಕೆ ಪಾಪ, ನಾನೀಗ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಪಾಪ.
ಹ್ಞೂ
ನೋಡ್ತಾ ಇದೆಯಲ್ಲ ಪಾಪ, ಈಗ ಅಕಸ್ಮಾತ್ ಏನಾದ್ರು ನಿನ್ನ ಹತ್ರ ಮೇನ್ ಚಾನಲ್ ಇದೆ, ಸೊ ಫಸ್ಟ್ ಚಾನಲ್ ಅಂತ ಇದನ್ನ ಕನ್ಸಿಡರ್ ಮಾಡೋಣ, ಇದು main channel Main channel ಇದೆ.
ಹ್ಞೂ okay. ಹ್ಞೂ
ಸೊ ನಿನ್ನ ಹತ್ರ ಒಂದು ಜಿಮೇಲ್ ಇದೆ.
ಹ್ಞೂ
ಆ ಜಿಮೇಲಲ್ಲಿ ಒಂದು ಚಾನಲ್ ಮಾಡಿದ್ದೆ ಆಲ್ರೆಡಿ.
ಓಕೆ.
ಅದರಲ್ಲಿ ಚೆನ್ನಾಗಿ ವ್ಯೂಸ್ ಬರ್ತಿದೆ, ಆಮೇಲೆ ಚೆನ್ನಾಗಿ ನಿಮಗೆ ಪೇಮೆಂಟ್ ಬರ್ತಿದೆ, ಆಮೇಲೆ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಪಾಪ.
ಹ್ಞೂ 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 ಓಕೆ.
ಸೊ ಅದ್ರಗೋಸ್ಕರ ನೀನೇನು ಮಾಡ್ತೀಯಾ, ಇನ್ನೊಂದು ಚಾನಲ್ ಮಾಡ್ತೀಯಾ, ಬಿ ಚಾನಲು.
ಹ್ಞೂ ಓಕೆ. ಹಾಂ.
ಇದು ಫೇಮಸ್ ಆಗಿರೋದು ನಿಂದು ಎ ಚಾನಲ್.
ಓಕೆ.
ಸೊ ತುಂಬ ಸಾಮಾನ್ಯ ಕ್ರಿಯೇಟರ್ಸ್, ದೊಡ್ಡ ಕ್ರಿಯೇಟರ್ಸ್ ಅಲ್ಲಿ ಏನಂತ ಅಂದರೆ ಒಂದು ಚಾನಲ್ ಮಾಡ್ರಿ.
ಹ್ಞೂ
ಈಗ ಉದಾಹರಣೆಗೋಸ್ಕರ tech with Jagadish, tech with Jagadish two point zero, three point zero, four point zero.
ಹ್ಞೂ ಹ್ಞೂ
So ಈ ರೀತಿ ಬೇಜಾನ್ ಚಾನಲ್ಸ್ ಮಾಡ್ಕೊತಾರೆ.
ಹ್ಞೂ ಓಕೆ.
ಸಾಮಾನ್ಯ ವಿಷಯ ಇದು. ಅಕಸ್ಮಾತ್ ಏನಾದ್ರು ನೀನು ಮಾಡ್ಕೊಂಡ್ರೆ ಪಾಪ ಬಿ ಚಾನಲು, ಅಕಸ್ಮಾತ್ ಬಿ ಚಾನಲ್ಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದು ಅಥವಾ ಕಾಪಿರೈಟ್ ಸ್ಟ್ರೈಕ್ ಬಂದು ಆ ಪರ್ಟಿಕ್ಯುಲರ್ ಚಾನಲ್ ಡಿಲೀಟ್ ಆದರೆ ಈ ಚಾನಲ್ಗೂ ಟರ್ಮಿನೇಟ್ ಆಗುತ್ತೆ.
ಓಕೆ. ಹ್ಞೂ ಹಾಂ. ಓಕೆ, ಈ ಚಾನಲ್ಗೂ ಪ್ರಾಬ್ಲಮ್ ಆಗುತ್ತೆ.
ಹೌದು
ಬಟ್ ಆ ಚಾನಲ್ ತಾನೇ ನಾನು ತಪ್ಪು ಮಾಡಿರೋದು.
ಹೌದು ಪಾಪ.
ಹಾಂ
ಆದ್ರೆ ಇಲ್ಲಿ ಕರೆಕ್ಟಾಗಿ ತಿಳ್ಕೊಬೇಕು.
ಹಾಂ.
Circumvention going around, going around ಅಂದ್ರೆ ಸರ್ಕಲು.
okay okay ಓಕೆ.
ಸರ್ಕಲ್ ಒಳಗಡೆ ಅಂದ್ರೆ ಸರ್ಕಲ್ ಅಂದ್ರೆ ಒಂದು ಜಿಮೇಲ್ ಅಂತ ಕನ್ಸಿಡರ್ ಮಾಡೋಣ ಈಗ.
ಹ್ಞೂ ಓಕೆ
ಆ ಗೆರಿಲ್ಲ ಅಂದ್ರೆ ಒಂದು ಜಿಮೇಲ್ ಐಡಿಲಿ ನೀವು ಎರಡು ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ, ಅದರಲ್ಲಿ ಒಂದು ಚಾನಲ್ ಟರ್ಮಿನೇಟ್ ಆಗಿದೆ, ಡಿಲೀಟ್ ಆಗಿದೆ ಅಂದ್ರೆ ಆ ನೆಕ್ಸ್ಟ್ ಚಾನಲ್ಗೂ ಟರ್ಮಿನೇಟ್ ಆಗುತ್ತೆ.
ಓಕೆ. ಹ್ಞೂ ಹಾಂ. ಒಂದು ನಂಬರ್. ಓಕೆ.
ಸೊ ಪಪ್ಪ ನಿನಗೂ ಅರ್ಥ ಆಗಿಲ್ಲ, ಜನರಿಗೂ ಅರ್ಥ ಆಗಿಲ್ಲ, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ ಯಜಮಾನ.
ನೀನು ಮನೆಯ ಯಜಮಾನಿ ಪಪ್ಪ. ಹಾ, ಈಗ ನಾನು ತಪ್ಪು ಮಾಡ್ತೀನಿ ಹೊರಗೋಗಿ, ಜನರು ಯಾರು ಬಂದು ಬೈಯೋದು?
ಹ್ಞೂ ಓಕೆ. ಹ್ಞೂ
ನಿನ್ ಬಂದು ಬೈಯೋದು ಅಂಕಲು.
ಹೌದು ಹೌದು ಹೌದು, ನಿಮ್ಮ ಮಗ ಇನ್ನು ತಪ್ಪು ಮಾಡ್ಬಿಟ್ಟಿದ್ದಾನೆ ಭರತ್ತು, ಈ ಥರ ತಪ್ಪು ಮಾಡ್ದ ಅಂತ ಬಂದು ಬೈಯೋದು ನನಗೇನೆ. ಹೌದು.
ಹೌದು, ಆದ್ರೆ ನಿನ್ಗಷ್ಟೇ ಅಲ್ಲ, ನನಗೂ ಬೈತಾರೆ.
ಹಾಂ
ಫಸ್ಟ್ ನಿನ್ಗೆ ಬೈಯೋದು.
ಹಾಂ. ಹೌದು ಹೌದು.
ಸೊ ಯಾಕೆ ಈಗ ಅಕಸ್ಮಾತ್ ಬಿ ಚಾನಲ್ ತಪ್ಪು ಮಾಡಿದ್ರೆ ಎ ಚಾನಲ್ಗೂ ಎಫೆಕ್ಟ್ ಆಗತ್ತಂತ ಇಂಡೈರೆಕ್ಟ್ ಆಗಿ ಯೂಟ್ಯೂಬರ್ ಹೇಳ್ತಿದ್ದಾರೆ ಇಲ್ಲಿ.
ಕಾ ಹಾಂ ಹಾಂ. ಓ ಓಕೆ, ಅಲ್ಲಿಗೆ ಏನರ್ಥ, ನಿನ್ನ ಮಗನ ಸರಿಯಾಗಿ ಬೆಳೆಸೋಕೆ ಸಾಧ್ಯ ಇಲ್ಲ ಅಂದ್ಬಿಟ್ಟು ಬೈತಿದ್ದಾರೆ, ಅಲ್ಲಿ ಬೈತಾರೆ.
ಹೌದು,
ಇಲ್ಲೂ ಅಷ್ಟೇ, ನೀವು ಇಲ್ಲೂ ತಪ್ಪು ಮಾಡಿದ್ರೆ ಇಲ್ಲೂ ಏನೋ ತಪ್ಪು ಮಾಡಿರ್ತೀರಾ ಅಂತ ಹೇಳಿ ಸರ್ಕಲ್ ಆಗಿ ಡಿಲೀಟ್ ಮಾಡ್ಬಿಡ್ತಾರೆ.
ನಿಜ.
ಯಾಕಂದ್ರೆ ಅದು ನೀವೇ ಅಲ್ವಾ, ಇದು ನೀವೇ, ಇದು ನೀವೇ ಅಂತ.
ಹ್ಮ್,
ಅಂದರೆ ಒಂದೇ ಜಿಮೇಲ್ I D, I mean ಒಂದೇ ಮೊಬೈಲ್ ನಂಬರು, ಒಂದೇ ಜಿಮೇಲ್ I D ಇದ್ರೆ ಈ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ನಿಜ.
ಏನಾದ್ರು ನೀವು ತಪ್ಪು ಮಾಡಿದರೆ ಒಂದು ಚಾನಲಲ್ಲಿ ಇನ್ನೊಂದು ಚಾನಲ್ ಕೂಡ ಡಮಾರ್. ಏನು ಮಾಡ್ತಾರೆ ಗೊತ್ತಾ ಭರತ್, ಕೆಲವರು ತೋರಿಸ್ತೀನಿ ನೋಡಿ ಇಮೇಲಲ್ಲಿ, ಇದ್ರಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕೋದು. ಓಕೆ, ಆಗ್ತಿದೆಯಾ? ಇಲ್ಲಿ ಕೊಡ್ಬೇಕಾ ನೋಡಿ, ಇವಾಗ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಕ್ಲಿಕ್ ಕೊಡ್ತೀನಿ ನೋಡಿ, ನೋಡ್ತಾ ಇದೀರಲ್ಲ, ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ.
ಹಾ,
ಎಷ್ಟು ಜಿಮೇಲ್ ಇದೆ ನೋಡಿ ಇಲ್ಲಿ, ನೋಡ್ಕೊಳ್ಳಿ ಇಲ್ಲಿ ಎಷ್ಟು ಜಿಮೇಲ್ ಇದೆ ಅಲ್ವಾ. ಈ ಥರ ಒಂದೇ ಜಿಮೇಲ್ ಐಡಿಯಲ್ಲಿ ಜಗ್ಗಾ ಮಾಸನಲ್ಲಿ ಎಷ್ಟೊಂದು ಚಾನಲ್ ಇದೆ ನೋಡಿ. ಈ ಒಂದು ಚಾನಲ್ ತಪ್ಪು ಮಾಡ್ರೆ ಎಲ್ಲ ಚಾನಲ್ ಕೂಡ ಟರ್ಮಿನೇಟ್ ಆಗುತ್ತಲ್ವಾ ಭರತ್, ನೀನು ಹೇಳ್ತಿರೋದು?
ಹೌದು. ಹ್ಮ್,
ಅದಕ್ಕೋಸ್ಕರ ನಿಮ್ಗೆ ಸ್ಕ್ರೀನ್ ರೆಕಾರ್ಡ್ ಹಾಕಿ ತೋರಿಸ್ತಿರೋದು ನಾನು. ನಮ್ಮ ಹತ್ರನೂ ಆ ಥರ ಇದೆ, ಓಕೆನಾ? ಇರಲಿ ಸೈಡ್ ಇಕ್ಕಣ. ಈಗ ನಾವು ಆ ತಪ್ಪು ಮಾಡೇ ಇಲ್ಲ, ಯಾಕಂದರೆ ಕ್ರಿಯೇಟರ್ಸ್ಗಳು ಗೊತ್ತಿರುತ್ತೆ ಅಲ್ವಾ ಭರತ್. ನಮಗೆ ಫಸ್ಟ್ ಭರತ ಹೇಳ್ದ, ಭರತ್ ಯಾವತ್ತೂ ಒಂದೇ ಇದ್ರಲ್ಲಿ ಮಾಡಬಾರ್ದು ಪಾಪ, ತಪ್ಪು ಮಾಡ್ರಿ ಅಂತ ಆಲ್ರೆಡಿ ಪಾಲಿಸಿ ಇತ್ತು.
ಹೌದು,
ಬಟ್ ಈಗ ಫುಲ್ ಟೈಟ್ ಆಗಿ ಒಂದು ಹೆಸರು ಕೊಟ್ಟೆ ಚಾನಲ್ವಾ, ಆ ಒಂದು ಪಾಲಿಸಿಗೆ ತುಂಬ ಪವರ್ಫುಲ್ ಆಗಿ ತಂದಿದ್ದಾರೆ.
ಹೌದು
ಅರ್ಥ ಮಾಡ್ಕೊಳ್ಳಿ. ನೋಡಿ, ನಮ್ಮ ಹತ್ರ ಹತ್ತು ಚಾನಲ್ ಇದೆ, ನಿಮಗೆಲ್ಲ ಗೊತ್ತಿರಬೇಕು. ಆಲ್ರೆಡಿ ಆರು ಚಾನಲ್ ಮಾನಿಟೈಸೇಷನ್ ಆಗಿ ಮತ್ತೆ ಪಿನ್ನು ಕೂಡ ಬಂದಿದೆ ಅಂತ ಪ್ರೂಫ್ಸ್ ಅಂತ ವಿಡಿಯೋ ಮಾಡಿದ್ದೀನಿ. ನೋಡಿ, ಹತ್ತು ಮೊಬೈಲ್ ಇಕ್ಕಿದ್ದೀನಿ, ಹತ್ತು ಜಿಮೇಲ್ ಐಡಿ ಇಕ್ಕಿದ್ದೀನಿ. ಇದು ಬರ್ ನಾನು ಮಾಡಿದೆ ಈ ಥರ ಚಾನಲ್ಗಳನ್ನ ಮಾಡ್ಬೋದಾ ಬರುತ್ತಂತ ಬರುತ್ತಾ ಬೈದ ಇದು ಹಳೆ ಫೋನ್ ಇದು ಎರಡು ಸಾವಿರದ ಹತ್ತೊಂಬತ್ತಲ್ಲಿ first five G phone M I ten ಮಾಡಿದೆ. ಬೇಡ ಬರ ಬೇಡ ಪಾಪ, ಹಂಗೆ ಮಾಡಬಾರ್ದು, ಈ ಥರ ಸಪ್ರೇಟಾಗೇ ಮಾಡಿದ್ರೆ ನಮ್ಮ ಪ್ರಾಬ್ಲಮ್ ಬರಲ್ಲ. ಸಪ್ರೇಟ್ ನಂಬರು ಸಪ್ರೇಟಾಗಿ ಚಾನಲು ಆಗಿದಾಗ ಈ ಚಾನಲ್ ಏನೋ ಪ್ರಾಬ್ಲಮ್ ಆಗಿ ನಾವು ದುಡಿಲಿಲ್ಲ, ಡಿಲೀಟ್ ಆಯ್ತು ಅಂದರು ಇನ್ನಿಷ್ಟು ಚಾನಲ್ ಉಳ್ಕೊಳುತ್ತೆ ಪಾಪ ಅಂತ ಹೇಳಿದ್ದ. ನೋಡಿ ಬಂತು ನೋಡಿ ಅವ್ರ ಅಪ್ಡೇಟ್ ಈಗ ಅಲ್ವಾ, ಎಷ್ಟು ಕರೆಕ್ಟಾಗಿ ಹೇಳಿದ ಬರತ್ತಾ. ಇದಕ್ಕೆ ಹೇಳೋದು ಒಬ್ಬ ಟೆಕ್ ಚಾನಲ್ನ ಕ್ಲೀನಾಗಿ ಫಾಲೋ ಮಾಡಿ ಅಂತ. ಬರುತ್ತೆ ನಿಮಗೆ ಹಳೆ ವಿಡಿಯೋಸ್ ಯಾರೆಲ್ಲ ಫಾಲೋ ಮಾಡ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಒಂದೇ ಜಿಮೇಲ್ ಐಡಿಲಿ ಜಾಸ್ತಿ ಮಾಡಬೇಡಿ ಚಾನಲಲ್ಲೂ, ಎಫೆಕ್ಟ್ ಆಗುತ್ತೆ ಇನ್ನೊಂದು ಚಾನಲ್ಗೂ ಅಂತ ಹೇಳಿದ್ದೇನೆ. ಬೇರೆ ಅದನ್ನ ನೀವು ಹೋಗಿ ಬೇರೆ ಹಳೆ ವಿಡಿಯೋಗಳು ಕೂಡ ಚೆಕ್ ಮಾಡಿ. ಓಕೆ ಭರತ್, ಈಗ ಇದರಿಂದ ನಾವು ಇದನ್ನ ಅಪೀಲ್ ಮಾಡಿ ತಪ್ಪಿಸ್ಕೊಬೋದಲ್ವಾ?
ಹೌದು.
ಅಂದರೆ ನಾವು ಅದು ಎಷ್ಟು ಇದು ಮಾಡ್ತೀವಿ ಅದು ಅದು ಬಿಟ್ಟರೆ ಈಗ ಬೇರೆ ಏನಿದೆ ಇದರಲ್ಲಿ?
ಹ್ಮ್ ಸೊ ಪಾಪ ಅಕಸ್ಮಾತ್ ಏನಾದ್ರು ಅಪೀಲ್ ಮಾಡಿ ಅಪೀಲ್ ಅನ್ಸಕ್ಸಸ್ ಆದ್ರೆ ಯೂಟ್ಯೂಬರ್ ಏನು ಹೇಳೋದು, ಇನ್ಮೇಲೆ ನೀವು ಈ ಪರ್ಟಿಕ್ಯುಲರ್ ಚಾನಲ್ ಯೂಸ್ ಮಾಡೋಕ್ಕಾಗಲ್ಲ, ಹೊಸ ಚಾನಲ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಲೆಕ್ಕಕ್ಕೆ ನೀವು ಹೊಸ ಜಿಮೇಲ್ ಐಡಿ ಕ್ರಿಯೇಟ್ ಮಾಡಬೇಕು.
ಹ್ಞೂ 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 ಓಕೆ
ಓಕೆ ಪಾಪ, ಆ ಮ್ಯಾಟ್ರಲ್ಲಿ ಬಂದಾಗ ಅಕಸ್ಮಾತ್ ಏನಾದ್ರು
ಬರುತ್ತೆ. ಈಗ ಅದೇ ನೀನು ಹೇಳಿದೆ. ಓಕೆ, ಈಗ ನಾನೀಗ ಇದರಲ್ಲಿ ಹೇಳಿ ಈ ಚಾನಲ್ ಮಾಡಿದ್ದೆ, ಇಲ್ಲಿ ಈಗ ಎರಡು ಮೂರು ಚಾನಲ್ ಮಾಡಿದ್ದೆ, ಮೂರು ಚಾನಲು ಡಮಾರ್ ಆಯಿತು.
ಹಾಂ ಹಾಂ
ಅದರಲ್ಲಿ ನಂಬರ್ ಹಾಕಿದೆ, ಬೇರೆ ನಂಬರೇ ಎತ್ಕೊತೀನಿ ನಾನು.
ಓಕೆ
ಬೇರೆ ನಂಬರ್ ಎತ್ಕೊಳ್ಳೋದು ಇವಾಗ ಈ ಒಂದು ಮೊಬೈಲಲ್ಲಿ ಮತ್ತೆ ಬೇರೆ ನಂಬರ್ ಹಾಕ್ಕೊಂಡು ಮತ್ತೆ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಬರ್ತೀನಿ.
ಹ್ಮ್
ಇಲ್ಲೇ ನನ್ನ ಪ್ರಾಬ್ಲಮ್ ಆಗುತ್ತಾ?
ಆಗುತ್ತೆ ಪಾಪ.
ಯಾಕಂದರೆ ಇದ್ರ ಬಗ್ಗೆ ಯಾರೂ ಹೇಳೇ ಇಲ್ಲ ಕ್ರಿಯೇಟರ್ಸ್ಗಳು.
ಹೌದು ನಿಜ.
ಬನ್ನಿ ಇದ್ರ ಬಗ್ಗೆ ಹೇಗೆ ಹೇಳು.
ಈಗ ಪಾಪ ಅಕಸ್ಮಾತ್ ಫೇಸ್ ವಾಯ್ಸ್ ಕೊಟ್ಟಿದ್ರೆ ಅಥವಾ ಫೇಸ್ ತೋರಿಸಿ ಪ್ಲಸ್ ವಾಯ್ಸ್ ಕೊಟ್ಟಿದ್ರೆ ಅಕಸ್ಮಾತ್ ಅಲ್ಲಿ ಈಗ ಎ ಐ ಬಂದಿದೆ ಪಾಪ, ಎ ಐ ಕರೆಕ್ಟಾಗಿ ರೆಕಗ್ನೈಸ್ ಮಾಡುತ್ತೆ. ಈಗ ಪಾಪ ನಾನು ಫೇಸ್ ತೋರ್ಸಿದೀನಿ, ಇದು ಭರತನ್ ಫೇಸ್ ಇದು ಅಂತ ಆರಾಮಾಗಿ ಎ I ಗೊತ್ತಾಗ್ಬಿಡುತ್ತೆ.
ಹೌದು, ಈ ರೆಕಗ್ನೈಸ್ ಇರುತ್ತೆ ನಮ್ಮದು, ನಮ್ಮ ಚಾನಲ್ ರೆಕಗ್ನೈಸ್ ಆಗಿಬಿಟ್ಟಿರುತ್ತೆ ಯೂಟ್ಯೂಬ್ಗೆ. ಓಕೆ, ಹಾಂ
ಓಕೆ ಪಾಪ, ರೆಕಗ್ನೈಸ್ ಆದಾಗ ಫೇಸು ಅಕಸ್ಮಾತ್ ಚಾನಲ್ ನೇಮು ಈಗ ಹೊಸ ಜಿಮೇಲ್, ಈಗ ಪಾಪ ಈ ಜಿಮೇಲ್ ಕನ್ಸಿಡರ್ ಮಾಡೋಣ, ಈ ಜಿಮೇಲ್ ಟರ್ಮಿನೇಟ್ ಆಯ್ತು, ಮಾಡೋಕ್ಕಾಗ್ಲಿಲ್ಲ.
ಹಾಂ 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 ಹಾಂ
ಓಕೆ ಪಾಪ, ಒಂದು ನೇಮ್ ಇತ್ತು, ಅದೇನೀಗ ಟೆಕ್ ವಿತ್ ಜಗದೀಶ್ ಅಂತ ಇತ್ತ ಅಂತ ಇಟ್ಕೊಳ್ಳೋಣ.
ಹೌದು, ಟೆಕ್ ವಿತ್ ಜಗದೀಶಿಂದ ಮತ್ತೆ ನಾನು ಹೊಸ ಚಾನಲ್ ಮಾಡ್ತೀನಿ, ಅದೇ ಹೆಸರು ಇಟ್ಕೊಂಡು ಬರ್ತೀನಿ ಇಲ್ಲಿಗೆ ನಾನು. ಹಾಂ
ಹಾ, ಮತ್ತೆ ನೀನು ಫೇಸ್ ಮತ್ತೆ ವಾಯ್ಸ್ ಕೊಟ್ರೆ ಅದೇ ಸೇಮ್ ಚಾನಲ್ ನೇಮ್ ಇಟ್ರೆ ಆ ಜಿಮೇಲ್ ಐಡಿ ಕೂಡ ಟರ್ಮಿನೇಟ್ ಆಗುತ್ತೆ.
ಹ್ಞೂ ವಾಟ್, ಅದು ನನ್ನ ನೇಮ್ ಅದೇ ನೇಮ್ ಕೊಟ್ಟರೆ ಟರ್ಮಿನೇಟ್ ಆಗುತ್ತಾ?
ಪಾಪ ಲೆಕ್ಕಕ್ಕೆ ಯೂಟ್ಯೂಬ್ ಅವ್ರನ್ನ ನೀನ್ ಯಾಮಾರಿಸ್ತಿದ್ಯಾ.
ಓಕೆ ಓಕೆ
ಸೊ ಇದನ್ನ ಇಗ್ನೋರಿಂಗ್ ಅ ಬ್ಯಾನ್ ಅಂತಿದ್ದೀರಿ, ಅಂದ್ರೆ ನಿಮ್ನ ಯೂಟ್ಯೂಬ್ ಇಂದ ಬ್ಯಾನ್ ಮಾಡಿದ್ದಾರೆ.
ಓ ಹಾಂ ಹಾಂ ಮತ್ತೆ ಯೂಟ್ಯೂಬ್ ಬಂದಿದ್ದೀನಿ.
ಆರು ನೀನು ತಲೆ ಕೆಡ್ಸ್ಕೊಂಡೆ ಮತ್ತೆ ನೀನ್ ಯೂಟ್ಯೂಬ್ ಬಂದ್ರಿಯಾ, ಮತ್ತೆ ಸೇಮ್ ಎಲ್ಲ ಡೀಟೇಲ್ಸ್ ಹಾಕೊಂಡ್ ಬಂದೀಯಾ ಅಂದ್ರೆ ಯೂಟ್ಯೂಬರ್ ಹೇಳ್ತಾರೆ ನೀನು ನಿನ್ ಚಾನಲ್ ಟರ್ಮಿನೇಟ್ ಮಾಡ್ತೀವಿ, ಇದೆಲ್ಲ ಮಾಡಬಾರ್ದು.
ಹಾಂ ಓಕೆ ಹ್ಞೂ
Because ಒಂದ್ ಸತಿ ನೀ ಕಳ್ಳ ಅಂತ ಅಂದ್ರೆ ಪ್ರತಿ ಸತಿ ಹೇಳ್ತಾರೆ ಕಳ್ಳ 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 ಅಂತ.
ಹ್ಞೂ ಓಕೆ ಓಕೆ ಅರ್ಥ ಆಯ್ತು ಈಗ. ಅಂದರೆ ಒಂದು ಸತಿ ತಪ್ಪು ಮಾಡಿ ಸಿಗಾಕೊಂಬಿಟ್ರೆ ಹೆಂಗೆ ನಾವು ಕಳ್ಳ ಕಳ್ಳ ಅಂತಿರ್ತೀವಿ. ಇಲ್ಲಿ ಯೂಟ್ಯೂಬ್ ಹಂಗೆ ಹೇಗೆ ಮಾಡ್ತಾ ಇರೋದು ಎಲ್ಲ ಏ ಬಂದಮೇಲೆ ಫುಲ್ ಟೈಟ್ ಮಾಡ್ತಾ ಇದೆ ನೋಡಿ. ಈಗ ನಾನು ಇಲ್ಲಿ ಡಿಲೀಟ್ ಮಾಡ್ರು ಬೇರೆ ನಂಬರ್ ಎತ್ಕೊಂಬಂದ್ರೂ ಆ ನಂಬರ್ ಅಲ್ಲೇ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಅದೇ ಇರುತ್ತೆ. ಹಾಂ, ಫಸ್ಟ್ ಫೇಸ್ ತೋರಿಸಿ ಅದೇ ವಿಡಿಯೋ ಮಾಡ್ತಾ ಇರ್ತೀನಿ ಇದೇ ರೀತಿ ಕುತ್ಕೊಂಡು. ಅದೇ ಥರ ತಪ್ಪು ಆಲ್ರೆಡಿ ಮಾಡಿ ನನ್ನ ತಪ್ಪಾಗಿದೆ, ಇಲ್ಲಿ ಆಲ್ರೆಡಿ ನನ್ನ ಬ್ಯಾನ್ ಮಾಡಿದ್ದಾರೆ, ಡಿಲೀಟ್ ಮಾಡಿ. ಮತ್ತೆ ಅದೇ ಮಾಡ್ರೆ ಮತ್ತೆ ಆ ಚಾನಲ್ ಮಾನಿಟೈಸೇಷನ್ ಆಗಲ್ಲ ಅಲ್ಲಿಗೆ, ಅದು ಮತ್ತೆ ಬ್ಯಾನ್ ಮಾಡ್ತಾರೆ ಮಾನಿಟೈಸೇಷನ್ಗೆ ಹೋದಾಗ ಅಲ್ವಾ?
ಹೌದು.
ನೋಡಿದ್ರಲ್ಲ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ತಪ್ಪು ಮಾಡ್ದಿರ ವಿಡಿಯೋ ಮಾಡೋದು ಕಲೀರಿ. ಆ ಈ ಪಿಕ್ಚರ್ ವಿಡಿಯೋಗಳು ಹಾಕ್ಬಿಡೋದು, ಅದು ಮಾಡೋದು ಇದು ಮಾಡೋದು. ನಾನು ಹೇಳಿದ್ನಲ್ಲ ಅವ್ರದ್ದು ಚಾನಲು ಒಬ್ರು ತುಂಬ ಜನದ ಏನಕ್ಕೆ ಬರ್ತದೆ ಗೊತ್ತಾ, ನೀವು ಅವ್ರ ವಿಡಿಯೋ ಅವರೇ ನೋಡ್ಕೊಳೋದು. ಯಾವುದಾದ್ರು ಹಿಂದಿ ಯೂಟ್ಯೂಬರ್ಗಳದ್ದು ಅದು ಇದು ವಿಡಿಯೋಗಳು ನೋಡ್ಕೊಂಡ್ಬಿಡ್ತಾರೆ, ನಿಮ್ಮ ವಿಡಿಯೋ ನೀವೇ ನೋಡ್ಕೊಳ್ಳಿ, ವಾಚ್ ಅಕೌಂಟ್ ಆಗ್ಬಿಡುತ್ತೆ ಅಂತ. ಈಗ ಅದು ನಡೀತಾ ಇಲ್ಲ, ಅದು ಆಲ್ರೆಡಿ ಒಂದು ವರ್ಷ ಮೇಲೆ ಹೊರಟೋಯ್ತು. ಒಂದು ವರ್ಷಕ್ಕೆ ಮುಂಚೆ ಇತ್ತು, ನಿಮ್ಮ ವಿಡಿಯೋ ನೀವು ನೋಡ್ಕೊಂಡ್ರೆ ಅಟ್ಲೀಸ್ಟ್ ವಾಚ್ ಅವರ್ ಸಿಗ್ತಾ ಇತ್ತು. ಈಗ ಅಲ್ಲ, ಅದಕ್ಕೋಸ್ಕರ ಏನು ತಂದಿದ್ದಾರೆ, ಏನು ತಂದಿದ್ದಾರೆ ಬರೋದು, ಹಾಂ ಅದು ಮತ್ತೆ ಇನ್ನೊಂದು ಬಂತಲ್ಲ ಬರುತ್ತಲ್ಲ ಸ್ಟಾರ್ಟಿಂಗು,
Circumvention policy, inauthentic content,
ಹಾಂ ಅದು ಬೇರೆ ಬರುತ್ತೆ. ಇನ್ನೊಂದಲ್ಲ ಸ್ನ್ಯಾಪ್ ಅಂತ ಏನೋ ಬರುತ್ತಲ್ಲ, ಹಾಂ ಅದು ಬಂದು Delete ಆಗುತ್ತೆ ಅವ್ರದ್ದು.
spam and deceptive practices.
ಫಸ್ಟ್ ಅದು ಬಂದು ಡಿಲೀಟ್ ಆಯಿತು ಚಾನಲು, ಅದಾದಮೇಲೆ ಮತ್ತೆ ಸರ್ಕಲ್ ಇನಿಷಿಯಲ್ ಬಂದು ಇನ್ನೊಂದು ಚಾನಲ್ ಡಿಲೀಟ್ ಆಯಿತು. ಅಂದರೆ ನೀವು ಮತ್ತೆ ಇದರಲ್ಲೂ ತಪ್ಪು ಮಾಡ್ತಾ ಇದ್ದೀರಾ ಅಂತ ಡಿಲೀಟ್ ಮಾಡಿದ್ದು ಅವ್ರದ್ದು ಗೊತ್ತಾ. ಅವ್ರದ್ದು ಮೂರು ಚಾನಲ್ ರಿಕವರಿ ಮಾಡಿಕೊಟ್ಟ ನಾವು ಅವ್ರಿಗೆ. ಓಕೆ, ಮೂರು ಚಾನಲು ಡಿಲೀಟ್ ಆಯಿತು, ಒಂದೇ ಜಿಮೇಲ್ ಐಡಿಯಲ್ಲಿ ಇತ್ತು. ಹಂಗೆ ಹಂಗಿದ್ರೆ ಅದೇ ರೀತಿ ಆಗ್ತಾ ಇದೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಈ ಥರ ಒಂದು ಮೊಬೈಲ್ ತಗೊಂಡು ಮಾಡಿ, ಅರ್ಥ ಆಯ್ತಲ್ವಾ? ಮಾಡಿ ಆದಷ್ಟು ತಪ್ಪು ಮಾಡ್ದಿರೋ ಥರ ವಿಡಿಯೋ ಮಾಡಿದ್ರೆ ನೀವು ಯೂಟ್ಯೂಬ್ನಲ್ಲಿ ನಿಮ್ಮ ಮೇಲೆ ಸೇಫ್ ಆಗ್ತೀರಾ. ಯಾಕಂದರೆ ತುಂಬ ಕ್ರಿಯೇಟರ್ಸ್ಗಳು ಆಗ್ಬಿಟ್ಟಿದ್ದಾರೆ, ಕೋಟ್ಯಾಂತರ ಮಿಲಿಯನ್ಸು, ಅಷ್ಟೊಂದು ಜನಕ್ಕೆ ಅವರು ಮೇಂಟೈನ್ ಮಾಡಬೇಕು. ಅದಕ್ಕೋಸ್ಕರ ಒಳ್ಳೊಳ್ಳೆ ಪಾಲಿಸಿಗಳು ತಂದು ಏನು ಮಾಡ್ತಾರೆ, ಯಾರು ತಪ್ಪು ಮಾಡ್ತಾರೆ ಆನ್ the spot ಅವ್ರನ್ನ ಬ್ಯಾನ್ ಮಾಡಿ ಕಳಿಸ್ತಾ ಇದ್ದಾರೆ ಯೂಟ್ಯೂಬರು. ಓಕೆನಾ? ನೀವು ಅವಶ್ಯಕತೆ ಇಲ್ಲಪ್ಪ, ಬೇಜಾನ್ ಜನ ಇನ್ನೂ ಫ್ಯೂಚರ್ ಬರ್ತಾ ಇರ್ತಾರೆ ನಮಗೆ, ಹೋಗ್ತಾ ಇರ್ತೀನಿ ಟಾಟಾ ಬಾಬಾ ಯೂಟ್ಯೂಬ್ಗೆ ಅಂತೇಳಿ. ಅರ್ಥ ಆಯ್ತಲ್ವಾ? ಅದಕ್ಕೆ ತಪ್ಪು ಮಾಡ್ದಿರೋ ಥರ ಯೂಟ್ಯೂಬ್ನ ಮಾಡೋದು ಕಲೀರಿ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ತಪ್ಪು ಮಾಡಿದ್ರೆ ಮಾತ್ರ ಕಷ್ಟ ಆಗುತ್ತೆ. ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಬಚಾವ್ ಆಗ್ಬೋದು, ದೊಡ್ಡ ದೊಡ್ಡ ತಪ್ಪು ಮಾಡಿದ್ರೆ ಆಗೋದಿಲ್ಲ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಹೇಳೋದು. ಬಟ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಯೂಟ್ಯೂಬ್ ಬಗ್ಗೆ ದಯವಿಟ್ಟು ಒಂದು ಒಳ್ಳೆ ಟೆಕ್ ಚಾನಲ್ನ ಫಾಲೋ ಮಾಡಿ. ಓಕೆನಾ? ಇನ್ಫಾರ್ಮೇಷನ್ ತೊಗೊಂಡು ಯೂಟ್ಯೂಬ್ ಚಾನಲ್ ಮಾಡಿ. ಓಕೆ, ಗೊತ್ತಿಲ್ಲದ್ರೆ ಏನೋ ಮಾಡಿಬಿಟ್ರೆ ಫ್ಯೂಚರಲ್ಲಿ ನೀವು ಯೂಟ್ಯೂಬ್ ಮಾಡೋಕ್ಕೆ ಆಗಲ್ಲ, ನೆನಪಲ್ಲಿ ಇಟ್ಕೊಳ್ಳಿ.
ಹ್ಮ್
ಆ ಥರ ಫ್ಯೂಚರ್ ಇದು. ಅದು ಅರ್ಥ ಆಯಿತು ಅಂದ್ಕೊತೀನಿ. ಇನ್ನು ಮುಗ್ಸೋಣ ಬರುತ್ತೆ ವಿಡಿಯೋನ. ನಮ್ಮ ಜನ ಅರ್ಥ ಮಾಡ್ಕೊಂಡಿದ್ದೀರ, I hope ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊತೀನಿ.
ಓಕೆ ಪಾಪ,
ಓಕೆನಾ? ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಕೆಲವರೆಲ್ಲ ವಿಡಿಯೋ ನೋಡಲ್ಲ ಪೂರ್ತಿ, ಏನು ಇವ್ರದ್ದು ನೋಡೋದು ಹಾಯ್ ಅಯ್ಯೋ ಅಂತ ಹೋಗ್ತಾರೆ ಅಲ್ವಾ? ಅದಕ್ಕೆ ನೋಡಿ ಹತ್ತು ಚಾನಲ್ ಓನರ್ ಆಗ್ತಾ ಇದ್ದೀನಿ ಇಷ್ಟರಲ್ಲೇ. ಹಾಂ, ನೀವೆಲ್ಲ ಇನ್ನೂ ಒಂದು ಚಾನಲ್ ಮಾನಿಟೈಸೇಷನ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾರು ಕ್ಲೀನಾಗಿ ಕುತ್ಕೊಂಡು ನೋಡ್ತಿದ್ರೆ ಅವ್ರೆಲ್ಲರದು ಅವ್ರ ಚಾನಲ್ ಎಲ್ಲ ಸೇಫಾಗಿ ಆಗ್ತಾ ಇದೆ. ಬಂದು ಕೇಳ್ತೀರಾ, ಎಲ್ಲ ಮಾಡ್ಕೊಡ್ತಾ ಇದ್ದೀನಿ ನಾನು. ಯೂಟ್ಯೂಬ್ ಕೋರ್ಸ್ ಕೂಡ ತಂದಿದ್ದೀನಿ, ಅದರಲ್ಲೂ ಕೂಡ ಎಷ್ಟೊಂದು ಜನ ಕಲ್ತ್ಬಿಟ್ಟು ಚೆನ್ನಾಗಿ ಹೋಗ್ತಾ ಇದ್ದೀರಾ, ಖುಷಿ ವಿಷಯ. ಬಟ್ ನೋಡ್ದವರು ಕೇರ್ಲೆಸ್ ಮಾಡೋದು ನಾನು ಏನು ಮಾಡೋಕ್ಕಾಗಲ್ಲ, ಕೈ ಕಾಲು ಹಿಡ್ಕೊಳಕ್ಕಾಗಲ್ಲ ಅಲ್ವಾ? ಯಾಕಂದರೆ ನೀನು ಕಲ್ತ್ರೆ ನಿನ್ನ ಮನೆಯೇ ಉದ್ಧಾರ ಆಗೋದು ಅಲ್ವಾ, ನಮ್ಮ ಮನೇನು ಉದ್ಧಾರ ಆಗಲ್ಲ. <laughs> ನಾವೇನೋ ಒಂದು ಇನ್ಫಾರ್ಮೇಷನ್ ಕೊಡಬೇಕು ನಮ್ಮ ಕನ್ನಡ ಯೂಟ್ಯೂಬರ್ಸ್ಗೆ, ಕೊಡ್ತೀವಿ, ತೊಗೊಳ್ಳೋದು ಬಿಡೋದು ನಿಮ್ಮ ಇಷ್ಟ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ.
ಓಕೆ ಪಾಪ, I hope ನಿಮಗೆ ಡೀಟೇಲಾಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಅರ್ಥ ಆಗಲಿಲ್ಲ ಅಂತ ಅಂದರೆ ದಯವಿಟ್ಟು ಇನ್ನೊಂದ್ಸತಿ ವಿಡಿಯೋನ ಪೂರ್ತಿ ನೋಡಿ, ಒಂದು ಸೆಕೆಂಡ್ ಸ್ಕಿಪ್ ಮಾಡಿದೆ, ಅವಾಗ ನಿಮಗೆಲ್ಲ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. I hope ನಿಮಗೆ ಡೀಟೇಲ್ಗೆ ಇನ್ಫಾರ್ಮೇಷನ್ ಸಿಕ್ತಂತ ಅಂದ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಮೆಂಟ್ ಮಾಡ್ರೆ, ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ.
ದಯವಿಟ್ಟು ಕನ್ನಡ ಬಳಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.